ಸ್ನೇಹಿತರೆ, ಪವಾಡ ಪುರುಷ ಶಿವಶರಣ ಬೆಳ್ಳಾವಿ ಬಳಿಯ ಕಾರದ ಶಿವಯೋಗಿಗಳ ಕರ್ತೃಗದ್ದುಗೆ ಲೋಕಾರ್ಪಣೆ ಕಾರ್ಯಕ್ರಮ ಇದೇ ತಿಂಗಳ ಫೆಬ್ರವರಿ 14, 15 ಹಾಗೂ 16ರಂದು ಒಟ್ಟು 3 ದಿನಗಳ ಕಾಲ ನಡೆಯಲಿದ್ದು, ಈ ಕಾರ್ಯಕ್ರಮ ಕುರಿತು ಶ್ರೀಮಠದ ಸೇವಾ ಸಮಿತಿ ಅಧ್ಯಕ್ಷ ರವಿ ಹೆಬ್ಬಾಕ ಇತ್ತೀಚೆಗೆ ಮಾಧ್ಯಮ ಮಂದಿ ಮುಂದೆ ಮಾಹಿತಿ ಹಂಚಿಕೊಂಡಿದ್ದು ಹೀಗೆ.
ಶ್ರೀ ಕಾರದ ಶಿವಯೋಗಿಗಳ ಕರ್ತೃಗದ್ದಿಗೆ ಲೋಕಾರ್ಪಣಾ ಸಮಾರಂಭವನ್ನು ಇದೇ ತಿಂಗಳ 14, 15 ಮತ್ತು 16 ಶುಕ್ರವಾರ, ಶನಿವಾರ ಮತ್ತು ಭಾನುವಾರ ಈ ಕ್ಷೇತ್ರದಲ್ಲಿ ಹಮ್ಮಿಕೊಂಡಿದ್ದೇವೆ. 3 ದಿನಗಳ ಕಾಲ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಾವು ಶ್ರೀಮಠದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕರ್ತೃಗದ್ದಿಗೆಗೆ ಅನೇಕ ಜನ ನಮ್ಮ ಭಕ್ತಾದಿಗಳು ಸಹಕಾರದೊಂದಿಗೆ ಈ ಒಂದು ನಿರ್ಮಾಣ ಆಗಿದೆ. ಇದರ ಮಹಾಪೋಷಕರಾಗಿ GS Basavaraju ಮಾಜಿ ಸಂಸದರು ಮತ್ತು ಇದರ ಪೋಷಕರಾಗಿ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಆತ್ಮೀಯರಾದಂಥ ಸುರೇಶ್ ಗೌಡರಿದ್ದರು. ಇವರೆಲ್ಲರ ಸಹಕಾರದೊಂದಿಗೆ ಈ ಒಂದು ಗದ್ದಿಗೆ ನಿರ್ಮಾಣ ಕಾರಣ ಪೂರ್ಣಗೊಂಡಿದೆ. ಇದರ ಉದ್ಘಾಟನಾ ಸಮಾರಂಭ ನಮ್ಮದು 14 ಪ್ರಾರಂಭ ಆಗಿ 16ನೇ ತಾರೀಕು ರಾತ್ರಿ ಮುಗಿಯುತ್ತೆ. 14ನೇ ತಾರೀಕು ಕುಂಭಮೇಳದೊಂದಿಗೆ ಈ ಕುಂಭೋತ್ಸವದೊಂದಿಗೆ ಈ ಕಾರ್ಯಕ್ರಮ ಪ್ರಾರಂಭ ಮಾಡ್ತೀವಿ. ಅದರ ಉದ್ಘಾಟನೆಯನ್ನು ಸಿದ್ಧಗಂಗಾ ಮಠಾಧ್ಯಕ್ಷರ ದಿವ್ಯ ಸಾನ್ನಿಧ್ಯದಲ್ಲಿ ಮತ್ತು ಶಿವಾನಂದ ಶಿವಾಚಾರ್ಯರ ಅಧ್ಯಕ್ಷತೆಯಲ್ಲಿ ಉದ್ಘಾಟನೆಯನ್ನು BY Vijayendra ಅವರು, BJPಯ ರಾಜ್ಯಾಧ್ಯಕ್ಷರು ಮತ್ತು ಶಾಸಕರು ಶಿಕಾರಿಪುರ ಇವರು ನಡೆಸ್ಕೊಡ್ಲಿದ್ದಾರೆ. ಅನೇಕ ಈಗ ಆಲ್ರೆಡಿ ನಮ್ಗೆ ಕೊಟ್ಟಿದ್ದೀವಿ, ಅನೇಕ ಸ್ವಾಮೀಜಿಗಳು ಈ ಒಂದು ಸಮಾರಂಭದಲ್ಲಿ ಭಾಗವಹಿಸ್ತಾರೆ. ಅವತ್ತಿನ 14ನೇ ತಾರೀಕಿನ ಸಾಯಂಕಾಲ 4 ಗಂಟೆಗೆ ಮತ್ತು 15ನೇ ತಾರೀಕಿನಂದು ಪುನರ್ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಈ ಒಂದು ಗದ್ದಿಗೆದು ಇರುತ್ತೆ. ಅವತ್ತು ಅದು ಬಾಳೆಹೊನ್ನೂರಿನ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಮತ್ತು ನಮ್ಮ ಈ ಮಠದ ಶ್ರೀಗಳ ನೇತೃತ್ವದಲ್ಲಿ ನಡೆಯುತ್ತೆ. ಅವತ್ತು ಅನೇಕ ಜನ ನಮ್ಮ ಜಿಲ್ಲೆಯ ಮತ್ತು ಬೇರೆ ಬೇರೆ ಜಿಲ್ಲೆಗಳಿಂದ ಮಠಾಧ್ಯಕ್ಷರುಗಳು ಭಾಗವಹಿಸ್ತಾರೆ. 16ನೇ ತಾರೀಕು ಮಧ್ಯಾಹ್ನ ಗೋಪುರ ಕಳಸ ಸ್ಥಾಪನೆ ಶ್ರೀ ಶ್ರೀ ಸಿದ್ಧಗಂಗಾ ಮಠಾಧ್ಯಕ್ಷರಾದ ಸಿದ್ಧಲಿಂಗ ಮಹಾಸ್ವಾಮಿಗಳು ನೆರವೇರಿಸ್ತಾರೆ, ಸಿದ್ಧಗಂಗಾ ಮಠದವರು. ಅದರ ಕಾರ್ಯಕ್ರಮದ ಉದ್ಘಾಟನೆಯನ್ನು ವಿ ಸೋಮಣ್ಣನವರು, ಕೇಂದ್ರ ರೈಲ್ವೆ ಮತ್ತು ಜಲಶಕ್ತಿಯ ಸಚಿವರು, ಮತ್ತು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಗೃಹ ಸಚಿವರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, KN ರಾಜಣ್ಣವರು ಕೋಆಪರೇಟಿವ್ ಸಚಿವರು ತುಮಕೂರು. ಇದು ಈಗ ಕಾರ್ಯಕ್ರಮ ತುಮಕೂರಿನ ನಮ್ಮ ಶಾಸಕರು ಮತ್ತು ಪೋಷಕರಾದ ಟಿ ಸುರೇಶ್ ಗೌಡರವರ ಅಧ್ಯಕ್ಷತೆಯಲ್ಲಿ ಅವತ್ತು ಮಧ್ಯಾಹ್ನ 12 ಗಂಟೆಗೆ ಒಂದು ಧಾರ್ಮಿಕ ಸಭೆಯನ್ನು ನಾವಿಲ್ಲಿ ಏರ್ಪಾಡು ಮಾಡಿದ್ದೀವಿ. ಅನೇಕ ಜನ ನಮ್ಮ ಜಿಲ್ಲೆಯ ಎಲ್ಲ ರಾಜಕಾರಣಿಗಳು, ಎಲ್ಲ ಶಾಸಕರುಗಳು, ಮಾಜಿ ಶಾಸಕರು, ವಿಧಾನ ಪರಿಷತ್ ಸದಸ್ಯರುಗಳು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾನುವಾರ ಮಧ್ಯಾಹ್ನದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅದರಿಂದ 35,000 ಜನ ನಾವು ಭಕ್ತಾದಿಗಳನ್ನ ಇಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ದೇವೆ. ಅವ್ರಿಗೆಲ್ಲರೂ ಕೂಡ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಮತ್ತು ರಾತ್ರಿ ಊಟದ ದಾಸೋಹ ವ್ಯವಸ್ಥೆಯನ್ನು ಕೂಡ ಶ್ರೀಮಠದಿಂದ ಮಾಡಿದ್ದೀವಿ. ಅಲ್ಲಿ ಬೇರೆ ಬೇರೆ ಕೌಂಟ್ರುಗಳು ಮಾಡಿ, ಒಂದು 10 ಕೌಂಟ್ರುಗಳು ಮಾಡಿ, ಸಪ್ರೇಟ್ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲದೂ ಮಾಡಿ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ಇವೆಲ್ಲ ಕಾರ್ಯಕ್ರಮಗಳನ್ನ ಮಾಡಿದ್ದೇವೆ. ಅನೇಕ ಈ ಮಠದಲ್ಲಿ ಈ ಒಂದು ದೇವಸ್ಥಾನ ನಿರ್ಮಾಣ ಆಗ್ಬೇಕಾದ್ರೆ ನಮ್ಮ ಶಾಸಕರು ಸುರೇಶ್ ಗೌಡರು, GS ಬಸವರಾಜರವರು ಅನೇಕ ಜನ ಇದಕ್ಕೆ ಸಹಾಯ ಮಾಡಿದ್ದಾರೆ. ಸೋಮಣ್ಣವರು ಕೂಡ ಇದು ನಾವು ಕೂತಿರೋಂಥ ಜಾಗ ದಾಸೋಹ ನಿಲಯ ಮತ್ತು ಮೇಲ್ಗಡೆ ಕಾನ್ಫರೆನ್ಸ್ ಹಾಲು ಮಾಡ್ತಾ ಇದೀವಿ ಹೊಸದಾಗಿ. ಇಲ್ಲಿ ಈ ಮಠದಲ್ಲಿ 12 ರೂಮ್ಗಳು ಕಟ್ಟಿ ಸುಮಾರು 50 ಜನ ಮಕ್ಕಳಿಗೆ, ಅಂದರೆ ಇರೆಸ್ಪೆಕ್ಟಿವ್ ಆಫ್ ಕ್ಯಾಸ್ಟ್ ಕ್ರೀಡ್ 50 ಜನ ಮಕ್ಕಳಿಗೆ ನಾವಿಲ್ಲೇ ಸರ್ಕಾರಿ ಶಾಲೆಗೆ ಸೇರಿಸಿ ಅವ್ರನ್ನ ವಿದ್ಯಾಭ್ಯಾಸ ಕೊಡಿಸೋಂಥ ಕೆಲಸವನ್ನು ಶ್ರೀಮಠ ಮಾಡ್ತಾ ಇದೆ. ಈ ಮೇಲ್ಗಡೆ ಕಾನ್ಫರೆನ್ಸ್ ಹಾಲು, ಕೆಳಗಡೆ ಡೈನಿಂಗ್ ಹಾಲು ಕೂಡ ಈಗ ಪ್ರೋಗ್ರೆಸ್ಸಲ್ಲಿದೆ. ಇದಾಗುವಷ್ಟರಲ್ಲಿ ಇದು ಮುಂದುವರಿಯುತ್ತೆ. ಇಷ್ಟು ಸಾರ್ವಜನಿಕ ಸೇವೆಯಲ್ಲಿ ಶ್ರೀಮಠ ತೊಡಗಿದೆ. ಇದರ
ಇನ್ನು ಮಠದ ಶ್ರೀಗಳಾದ ಈಗಿನ ಕಾರದ ವೀರಬಸವಸ್ವಾಮಿ ಇಲ್ಲಿನ ಕಾರದ ಶಿವಯೋಗಿಗಳ ತಪಸ್ಸಿನಂಥ ಶ್ರೇಷ್ಠ ಬದುಕನ್ನು ಕುರಿತು ವಿವರಿಸಿದ್ದು ಹೀಗೆ.
ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಮೂರ್ತಯೇ ನಮಃ. ಎನ್ನ ಆರಾಧ್ಯ ಗುರುದೇವನಾಗಿರುವ ಕಾರದ ಮಹಾಶಿವಯೋಗಿಯನ್ನ ಸ್ಮರಣೆ ಮಾಡಿ ಅಂತಪ್ಪ ಕಾರದ ಮಹಾಶಿವಯೋಗಿಗಳವರ ಕರ್ತೃಗದ್ದಿಗೆ ಲೋಕಾರ್ಪಣೆ ಫೆಬ್ರವರಿ 14, 15, 16 ಇದರ ಉದ್ಘಾಟನೆಯನ್ನ ಇವತ್ತು ಪ್ರಾರಂಭ ಮಾಡೋದಕ್ಕೆ, ಲೋಕಾರ್ಪಣೆ ಮಾಡೋದಕ್ಕೆ ಪತ್ರಿಕೆ ಹಾಗೂ ಮಾಧ್ಯಮದವರೆಲ್ಲರೂ ಬಂದಿದ್ದೀರಿ. ನಿಮಗೆಲ್ಲರಿಗೂ ಮೊದಲಿಗೆ ನಾನು ನನ್ನ ಮಠದ ಪರವಾಗಿ, ವೈಯಕ್ತಿಕವಾಗಿ, ನಮ್ಮ ಮಹಾಪೋಷಕರ ವತಿಯಾಗಿ ಎಲ್ಲರನ್ನೂ ಸ್ವಾಗತ ಕೋರ್ತಿದ್ದೇನೆ. ರಾಷ್ಟ್ರ, ಆ ರಾಷ್ಟ್ರ ಅದರಲ್ಲಿ ಮಠಗಳ ಪರಂಪರೆ ಅತ್ಯಂತ ಶ್ರೇಷ್ಠವಾದದ್ದು. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದರೆ, ಅನ್ನದಾನ, ಜ್ಞಾನದಾನ, ಆಶ್ರಯದಾನ ಈ ಜಗತ್ತಿಗೆ ಯಾವುದಾದ್ರೂ ಕೊಟ್ಟಿದೆ ಅಂದರೆ ಅದು ಮಠಗಳು. ಆ ಮಠಗಳ ಪರಂಪರೆಯಲ್ಲಿ ಈ ಶ್ವೇತಕಮಠಾಪುರಿ ಅಂದರೆ ಬೆಳ್ಳಾವಿ ಇತಿಹಾಸ ಅತ್ಯಂತ ಶ್ರೇಷ್ಠವಾದದ್ದು. ಈ ಬೆಳ್ಳಾವಿ ಇತಿಹಾಸ ಹೇಗಿದೆ ಅಂತಂದರೆ, ನಾವೆಲ್ಲ ಕನ್ನಡಕ್ಕಾಗಿ ಹೋರಾಟ ಮಾಡಿದಂಥ ಬೆಳ್ಳಾವಿ ಇತಿಹಾಸ ಇದೆ. ನರಹರಿ ಶಾಸ್ತ್ರಿಗಳಾಗಿರಬಹುದು, ರುದ್ರಪ್ಪ ಶಾಸ್ತ್ರಿಗಳಾಗಿರಬಹುದು, ಅಥವಾ ವೆಂಕಟನಾರಾಯಣಪ್ಪನವರು ಅಂತ ಹೇಳಿ ಇದ್ದಂಥ ಊರಿದು. ಮತ್ತು ಬೆಳ್ಳಾವಿ ಅತ್ಯಂತ ಶ್ರೇಷ್ಠವಾದ ಒಂದು ವಾಣಿಜ್ಯ ಕೇಂದ್ರ ಇದು. ಆ ವಾಣಿಜ್ಯ ಕೇಂದ್ರ ಅಂದಿನ ಕಾಲದಲ್ಲಿ ತುಮಕೂರಿಗಿಂತಲೂ ಅತ್ಯಂತ ಶ್ರೇಷ್ಠವಾದ ವ್ಯಾಪಾರದ ಮಾಧ್ಯಮ. ಆ ವ್ಯಾಪಾರ ಮಾಧ್ಯಮದಲ್ಲಿ ಈ ಪವಿತ್ರವಾದ ಕ್ಷೇತ್ರ ಬೆಳ್ಳಾವಿ ಯಾಕೆ ಅಂತಂದ್ರೆ, 101 ದೇವಾಲಯ, 101 ಬಾವಿ, 101 ಜಾತ್ರೆ, ಇದು ಎಲ್ಲ ಅತ್ಯಂತ ಶ್ರೇಷ್ಠವಾದ ಕೆಲಸಗಳನ್ನು ಮಾಡ್ಕೊಂಡು ಬಂದಿರತಕ್ಕಂಥದ್ದು.
ಬೆಳ್ಳಾವಿ ಮಠದ ವಿಶೇಷತೆ ಹಾಗೂ ಮಠದ ಕಾರದ ಶಿವಯೋಗಿಗಳ ಪವಾಡಗಳು, ಅವರು ಬದುಕಿದ ರೀತಿ, ಅವರನ್ನ ಕಾರದ ಶ್ರೀಗಳು ಅಂತ ಯಾಕೆ ಕರೆಯುತ್ತಿದ್ದಾರೆ ಅನ್ನೋ ಮಾಹಿತಿಯನ್ನ ಶ್ರೀಗಳು ವಿವರಿಸಿದ್ದು ಹೀಗೆ.
ನನಗೆ ಈ ಮಠದ ಮೇಲೆ ಒಂದು ಅಪಾರವಾದ ಗೌರವ ಏನು ಅಂತಂದ್ರೆ, ಒಂದನೇ ಮಹಾಸ್ವಾಮಿಗಳೇ ಕಾರದ ಮಹಾಶಿವಯೋಗಿಗಳವರು. ಆ ಕಾರದ ಮಹಾಶಿವಯೋಗಿಗಳವರ ಅತ್ಯಂತ ಶ್ರೇಷ್ಠವಾದ ಪವಾಡ ಆಗಿರಬಹುದು, ಅವರ ಆಶೀರ್ವಾದ ಆಗಿರಬಹುದು, ಭಕ್ತರನ್ನು ಉದ್ಧರಿಸುವಂತಹ ಮನೋಭಾವನೆಗಳು ಹೇಗೆ ಅಂತಂದ್ರೆ, ಅವರ ಹೆಸರೇ ಸೂಚಿಸುವ ಹಾಗೆ ಮೊದಲನೇ ವರ್ಡು ಕಾರದ ಮಹಾಶಿವಯೋಗಿ. ಕಾರದ ಅಂದ್ರೆ ನಮ್ಮ ಹಾಗೆ ನಿಮ್ಮ ಹಾಗೆ ಅನ್ನ ಸಾರು ಚಪಾತಿ ಪಲ್ಯ ತಿಂದವರಲ್ಲ. ಅವ್ರು ಏನ್ ಮಾಡಿದ್ರಪ್ಪ ಅಂತಂದ್ರೆ ಬಿಲ್ಪತ್ರೆ, ಒಣ ಮೆಣಸಿನಕಾಯಿ, ಸೈಂದ್ರ ಲವಣ, ಬೆಳ್ಳುಳ್ಳಿ, ಕರಿಕಾಳು ಮೆಣಸು ಇದನ್ನ ಅರೆದು ಮುದ್ದೆ ಗಾತ್ರದಲ್ಲಿ ಕೊಡಬೇಕಾಗಿತ್ತು. ಆ ಮುದ್ದೆ ಗಾತ್ರದಲ್ಲಿ ಕೊಟ್ಟಂತ ಶಿವಪೂಜೆ ಮಾಡ್ಕೊಂಡು ಪ್ರಸಾದ ಆದ್ಮೇಲೆ ಅದನ್ನು ತಿನ್ನೋದ್ರಿಂದ ಅವ್ರಿಗೆಲ್ಲ ಏನಂತ ಹೆಸರು ಬಂತು? ನಾಣ್ಣುಡಿಗಳ ಮುಖಾಂತರನೇ ಹೆಸರು ಬಂತು. ಜನಗಳಿಂದ ಜನಗಳಿಗೋಸ್ಕರ ಇದೇನು ಬರ್ತದಲ್ಲ ನಾಣ್ಣುಡಿಗಳು, ಅದೇ ಜನಪದ ಶೈಲಿಯಲ್ಲಿ ಬಂದಿರತಕ್ಕಂಥದ್ದು ಕಾರದ ಮಹಾಶಿವಯೋಗಿಗಳು, ಕಾರದ ತಾತಯ್ಯ, ಕಾರದಪ್ಪನವರು, ಕಾರದಜ್ಜಯ್ಯ ಅನ್ನೋದೊಂದು ನಾಣ್ಣುಡಿಗಳು ಸೇರಿಕೊಂಡು. ಮತ್ತು ಹಾಗೆ ನಮ್ಮ ಹಾಗೆ ನಿಮ್ಮ ಹಾಗೆ ತಣ್ಣೀರು ಬಿಸಿನೀರನ್ನು ಸ್ನಾನ ಮಾಡಲಿಲ್ಲ. ಅವ್ರು ಮಾಡಿದ್ದು ಕುದಿಯೋ ನೀರಲ್ಲಿ ಸ್ನಾನ ಮಾಡ್ತಿದ್ದವರು. ಕುದಿಯೋ ನೀರಲ್ಲಿ ಸ್ನಾನ ಮಾಡ್ತಿದ್ದನ್ನ ಭಕ್ತರು ಇಕ್ಕದಿಂದ ಹಾಕುವಂತ ಕೆಲಸಗಳು ನಡೀತಿದ್ವು. ಅದರಲ್ಲೇನಾದ್ರೂ ವ್ಯತ್ಯಾಸ ಆಯ್ತಂದ್ರೆ ಆ ಯೋಗ ದಂಡದಿಂದ, ಯೋಗ ದೃಷ್ಟಿಯಿಂದ ಅವ್ರು ಏನ್ ಮಾಡೋರು ಅಂತಂದ್ರೆ ಮೂಲಾಧಾರ ಚಕ್ರದಿಂದ ವಿಶುದ್ಧ ಚಕ್ರದವರೆಗೆ ನೂಲಿನ ಬಟ್ಟೆಯನ್ನು ಹಾಕಿ ಸ್ವಚ್ಛಗೊಳಿಸುವಂತ ಅಂತರಂಗದ ಸುದ್ದಿಯನ್ನ ಪ್ರಾರಂಭ ಮಾಡಿಕೊಂಡಿರ್ತಕ್ಕಂಥ ಮಹಾನ್ ಯೋಗಿ. ಅಂತ ಮಹಾನ್ ಯೋಗಿ ಬೆಳ್ಳಾವಿ ಒಳಗೆ ಅವರ ಸಮಾಧಿ ಈಗ 116 ವರ್ಷ ತುಂಬಿ 117 ವರ್ಷಕ್ಕೆ ಪ್ರಾರಂಭಗೊಂಡಿದೆ. ಅಂತ ಸಮಯದಲ್ಲಿ ಲೋಕಾರ್ಪಣೆ ಮಾಡುವಂತ ಭಾಗ್ಯ ನಮ್ಮೆಲ್ಲರದಾಗಿದೆ, ನಮ್ಮೆಲ್ಲ ಭಕ್ತಾಭಿಮಾನಿಗಳದಾಗಿದೆ.
ಇದಾದ ನಂತರ ಕಾರದ ಶಿವಯೋಗಿಗಳ ಲಿಂಗೈಕ್ಯರಾದ ಮಾಹಿತಿ ಹಾಗೂ ಸಮಾಜದಲ್ಲಿ ನಡೆಯುತ್ತಿದ್ದ ಅನ್ಯಾಯ, ಅಕ್ರಮ, ಬಡವರಿಗೆ ಶ್ರೀಮಂತರು ನೀಡುತ್ತಿದ್ದ ಚಿತ್ರಹಿಂಸೆ ತನ್ನ ಪವಾಡದಿಂದ ತಡೆಗಟ್ಟಿದ ರೀತಿಯನ್ನ ಶ್ರೀಗಳು ವಿವರಿಸಿದರು.
ಭಾವನೆ ಏನು ಅಂತಂದ್ರೆ 1830 ಅಂದ್ರೆ ಪಂಚಾಂಗದ ಪ್ರಕಾರ, ತಿಂಗಳ ಪ್ರಕಾರ ಅಂದ್ರೆ ನಮ್ಮ ವಾರ್ಷಿಕ ಇಂಗ್ಲಿಷ್ ತಿಂಗಳ ಪ್ರಕಾರ 1908ರಲ್ಲಿ ಸ್ವಾಮೀಜಿಯವರು ಲಿಂಗೈಕ್ಯರಾಗ್ತಾರೆ. 2008ಕ್ಕೆ ನಾನು ಈ ಮಠಕ್ಕೆ ಪ್ರವೇಶ ಆಗ್ತೇನೆ. ಅವರೇ ಹೇಳಿದ ಹಾಗೆ ಏನು ಅಂತಂದ್ರೆ, ಅವ್ರು ಏನು ಹೇಳಿ ಹೋಗಿದ್ರು ಅಂತಂದ್ರೆ, ಬೆಳ್ಳಾವಿ ಒಳಗೆ ದೊಡ್ಡ ವಾಣಿಜ್ಯ ಕೇಂದ್ರ ಇರುವಂತ ಈ ಬೆಳ್ಳಾವಿ ಒಳಗೆ ಅವ್ಯವಹಾರಗಳು ನಡೀತಿರ್ತವೆ ಅಂದಿನ ದಿನಮಾನದಲ್ಲಿ. ಕೊಡುವಾಗ ವ್ಯಾಪಾರ ಮಾಡುವಂತ ಸಮಯದಲ್ಲಿ ಕೊಡುವಾಗ ದೊಡ್ಡಣ್ಣನ ವ್ಯಾಪಾರ ಮಾಡುವುದು, ತೆಗೆದುಕೊಳ್ಳುವಾಗ ಚಿಕ್ಕಣ್ಣನ ತರ ಮಾಡುವಂತ ಭಾವನೆಗಳಿದ್ದು ಅವನ್ನೆಲ್ಲ ನೋಡಿ ಒಂದು ದಿವಸ ಸಿದ್ದರ ಬೆಟ್ಟದಿಂದ ಅನುಷ್ಠಾನ ಮಾಡಿ ಪೂಜಾ ಮಾಡಿ ಈ ಊರಿಗೆ ಈ ಗ್ರಾಮಕ್ಕೆ ಬರುವಂತ ಕಾಲಕ್ಕೆ ಎಲ್ಲರ ಮನೆ ಶಿವಪೂಜೆ ಮಾಡ್ಕೊಂಡು ಹೋದ್ರಾಯ್ತು, ಮಠಕ್ಕೆ ಹೋಗೋದೇನೋ ಅಂತ ಯೋಚನೆ ಮಾಡ್ತಾರೆ. ಆ ಸಮಯದಕ್ಕೆ ಬೆಳ್ಳಾವಿ ಜನದ ಹತ್ರ ಹೋದಂತ ದೊಡ್ಡ ದೊಡ್ಡ ಶ್ರೀಮಂತ ಮನೆತನಗಳು ಬೆಳ್ಳಾವಿಯಲ್ಲಿ ಏನ್ ಮಾಡ್ತಾರಂತಂದ್ರೆ ಶಿವಪೂಜೆ ಮಾಡ್ತೇನೆ ನಿಮ್ಮ ಮನೆಗೆ ಅಂದಾಗಿಲ್ಲ, ನಮ್ಮ ಮನೆ ಒಳಗೆ ಸೂತ್ಕ ಇದೆ, ಅದು ಇದೆ, ಆ ಭಾವನೆ ಈ ಭಾವನೆ ತುಂಬ್ತಾರೆ. ಅವಾಗ ಸ್ವಾಮೀಜಿಯವರು ಎಲ್ಲ ಥರದಲ್ಲಿ ಒಳ್ಳೇದು ಮಾಡಿದೆ, ಈ ಬೆಳ್ಳಾವಿ ಬೆಳೀತಾ ಇದೆ, ಎಲ್ಲ ಥರದಲ್ಲಿದೆ, ಯಾಕೆ ನನಗೊಂದು ಶಿವಪೂಜೆ ಮಾಡೋಕ್ಕಾಗ್ತಿಲ್ವಲ್ಲಪ್ಪ, ಏನಿದು ಅಂತ ಯೋಚನೆ ಮಾಡಿದಾಗ ಸಣ್ಣ ಸಣ್ಣ ಬಡವರಿಗೆ ಈ ದೊಡ್ಡ ದೊಡ್ಡ ಶ್ರೀಮಂತರು ಚಿತ್ರಹಿಂಸೆ ಕೊಡ್ತಿದ್ರಲ್ಲ, ಆ ಚಿತ್ರಹಿಂಸೆಗಳನ್ನ ಭಕ್ತರು ಬಂದು ಮಠದಲ್ಲಿ ಸ್ವಾಮಿಗಳ ಹತ್ರ ಹೇಳಿದಾಗ ಸ್ವಾಮಿಗಳೊಂದು ಅವತ್ತು ಎಷ್ಟೋ ವರ್ಷಗಳ ಕಾಲದಲ್ಲಿ ಒಂದು ಶಾಪ ಕೊಡ್ತಾರೆ. ಏನಂತ? ಮಂಡಿಗಳೆಲ್ಲ ಗುಂಡಿಗಳಲ್ಲಿ, ಆ ಗುಂಡಿ ಮೇಲೆ ರಥೋತ್ಸವವನ್ನು ಹರಿಸ್ತಾನೆ, ನಿಮ್ಮ ಶ್ರೀಮಂತಿಗೆ ದರ್ಪ ಇಲ್ಲಿ ಅಳೀಲಿ ಅಂತ ಶಾಪ ಕೊಡ್ತಾರೆ ಅವತ್ತು. ಆ ಶಾಪ ಅದು ಆದ ಮೇಲೆ ಸ್ವಲ್ಪ ದಿನಗಳಲ್ಲಿ ಅದು ಪರಿಣಾಮ ಬೀರ್ತದೆ. ಆ ಪರಿಣಾಮ ಬೀರೋದಕ್ಕೆ ಆ ಜನಗಳು ಬಂದು ಕೇಳ್ಕೊಳ್ತಾರೆ ಎಲ್ಲ ಪರಮ ಪೂಜ್ಯರನ್ನ, ಬುದ್ಧಿ ತಪ್ಪಾಗಿದೆ ಕ್ಷಮಿಸ್ಬಿಡಿ, ನೀವೇನಾದ್ರೂ ಮಾಡಿ ಇದಕ್ಕೊಂದು ದಾರಿ ಕೊಡ್ಬೇಕು ನಮಗೆ ಅಂತ ಬೇಡ್ಕೊಳ್ತಾರೆ. ಆ ಸಮಯದಲ್ಲಿ ಕಾರ ಸ್ವಾಮೀಜಿಯವರು ಒಂದು ಮಾತನ್ನು ಹೇಳ್ತಾರೆ, 100 ವರ್ಷಕ್ಕೊಬ್ಬ ಸ್ವಾಮಿಗಳು ಬರ್ತಾರೆ, ಆ ಸ್ವಾಮಿಗಳಿಂದಲೇ ಶಾಪ ವಿಮೋಚನೆ ಆಗೋದು, ಆ ಸ್ವಾಮಿಗಳಿಗೆ ಯಾರಾದರೂ ತೊಂದರೆ ನೋವುಗಳನ್ನು ಕೊಟ್ರೆ ಮತ್ತೆ ಶಾಪ ಕಂಟಿನ್ಯೂ ಆಗ್ತದೆ ಅಂತಕ್ಕಂಥ ಮಾತನ್ನು ಅವ್ರು ಕೊಡ್ತಾರೆ. ನನ್ನ ಅದೃಷ್ಟದ ಬಾಗಿಲು ಯಾವತ್ತು ಓಪನ್ ಆಯ್ತು ಅಂತಂದ್ರೆ ನಿಜ ಸತ್ಯದ ವಿಚಾರ, ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳ ಆಶೀರ್ವಾದ, ಚಿಕ್ಕತೊಟ್ಲಕೆರೆ ಅಟವಿ ಶಿವಲಿಂಗ ಮಹಾಸ್ವಾಮಿಗಳ ಆಶೀರ್ವಾದದಿಂದ ನನಗೆ 1908ಕ್ಕೆ ಅವರು ಲಿಂಗೈಕ್ಯರಾದ್ಮೇಲೆ 2008ಕ್ಕೆ ನಾನು ಈ ಮಠಕ್ಕೆ ಪಾದಾರ್ಪಣೆ ಮಾಡ್ತೇನೆ.
ಇದೆಲ್ಲದರ ನಡುವೆ ಪ್ರಸ್ತುತ ಇರುವ ಶ್ರೀಗಳಿಗೂ ಮೊದಲಿದ್ದ ಶ್ರೀಗಳ ಬದುಕಿಗೂ ಇರುವ ಸಾಮ್ಯತೆಯ ಬಗ್ಗೆ ವಿಶ್ಲೇಷಣೆ ನೀಡಿ ತಮ್ಮ ಖುಷಿಯನ್ನ ಶ್ರೀಗಳು ವ್ಯಕ್ತಪಡಿಸಿದರು.
8 ಅಲ್ಲಿಗೆ ಎಷ್ಟಾಯ್ತು? 100 ವರ್ಷ ಕರೆಕ್ಟ್ ಆಗ್ತದೆ. ನನಗೆ ಈ ಮಠದ ಪರಿಚಯ ಇಲ್ಲ, ನನಗೇನು ಗೊತ್ತಿಲ್ಲ, ಕಾರಸ್ವಾಮಿಗಳ ಬಗ್ಗೆ ಗೊತ್ತಿಲ್ಲ. ಬಟ್ ಬಂದಾಗ ನನಗೊಂದು ದೊಡ್ಡ ಆಶ್ಚರ್ಯಚಕಿತ ಏನಪ್ಪಾ ಅಂತಂದ್ರೆ, ನನಗೆ ದೊಡ್ಡ ಖುಷಿಯಾಗಿದ್ದೇನಪ್ಪ ಅಂದ್ರೆ, ಅವ್ರ ರಾಶಿ ನನ್ನ ರಾಶಿ, ಅವ್ರ ನಕ್ಷತ್ರ ನನ್ನ ನಕ್ಷತ್ರ, ಅವ್ರು ಬಂದಿದ್ದ ವಾರ ನಾನು ಬಂದ ವಾರ, ಅವರು ಲಿಂಗೈಕ್ಯರಾದ ವಾರ ನಾನು ಪಟ್ಟಾಧಿಕಾರ ಆದ ವಾರ, ಅದೆಲ್ಲ ಕೂಡಿ ಬಂದ ಗಳಿಗೆ. ಆ ಗಳಿಗೆ ನನ್ನ ಜೀವನದ ಒಂದು ದೊಡ್ಡ ಪುಣ್ಯದ ಬಾಗಿಲು. ಹಾಗಾಗಿ ಇವತ್ತು ನನ್ನ ಭಾಗ್ಯ ಏನಪ್ಪಾ ಅಂತಂದ್ರೆ, ಇವತ್ತು ಕಾರದ ಮಹಾಸ್ವಾಮಿಗಳವರ ಕರ್ತೃಗದ್ಗೆ ಉದ್ಘಾಟನಾ ಸಮಾರಂಭ ಅಂತಂದ್ರೆ ನಮಗೆ ಹೆಮ್ಮೆ ಅನಿಸ್ತಾ ಇದೆ. ಇವತ್ತು ಈ ಮಠದಲ್ಲಿ ನಾವು ಬಂದಾಗ ಏನಿತ್ತು ಏನಿಲ್ಲ ಅನ್ನೋದಕ್ಕಿಂತನೂ ಎಲ್ಲ ಭಕ್ತರ ಸಹಕಾರದೊಂದಿಗೆ ನಮ್ಮ ಮಠ ಇವತ್ತು ಗದ್ಗೆ ಉದ್ಘಾಟನೆ ಆಗ್ತದೆ. ಒಂದು 50-100 ಜನ ಮಕ್ಕಳಿಗೆ ಅನ್ನದಾಸೋಹ ನಡೀತಾ ಇದೆ. ನಮ್ಮ ದೊಡ್ಡ ಸಂಕಲ್ಪ ಏನಿರೋದಂದ್ರೆ, ನಮ್ಮ ಮನಸ್ಸು ಏನು ಹೇಳ್ತದೆ ಅಂದ್ರೆ, ಒಂದು ಪರಿಸರದ ಬಗ್ಗೆ, ಒಂದು ನೀರಿನ ಬಗ್ಗೆ, ಒಂದು ಮಕ್ಕಳಿಗೆ ಶಿಕ್ಷಣ ಸಂಸ್ಕಾರದ ಬಗ್ಗೆ, ಈ ದೇಶದ ಪ್ರಗತಿಗೆ ಒಳ್ಳೇದು ಯಾವ್ದಾಗ್ತದ ಅದನ್ನ ಈ ಮಠ ಹೆಚ್ಚಿನದಾಗಿ ಕಲ್ಪಿಸಿಕೊಡ್ಬೇಕು ಅಂತಕ್ಕಂಥ ಭಾವನೆಯಿಂದ ನಾವು ಸೇವೆ ಮಾಡ್ತಿದ್ದೀವಿ. ನಿಮ್ಮೆಲ್ಲರ ಸಹಕಾರ ಅತ್ಯಂತವಾಗಿ ಬೇಕಾಗಿದೆ.
ಬಳಿಕ ಕ್ಷೇತ್ರದ ಶಾಸಕ ಸುರೇಶ್ ಗೌಡ ಕಾರ್ಯಕ್ರಮ ಹಾಗೂ ಮಠದ ಪರಂಪರೆ ಕುರಿತು ಮಾತನಾಡಿದರು.
ಇಲ್ಲಿ ಯಾವ ರೀತಿ ಶಿವಕುಮಾರ್ ಸ್ವಾಮೀಜಿಗಳು ನಡೆದಾಡುವ ದೇವರು ಅಂತ ಹೇಳಿ ನಾವು ಹೇಳ್ತೇವೆ, ಆ ಒಂದು ಇದರಲ್ಲಿ ಈ ಮಠನೂ ಕೂಡ ಸ್ವಾಮೀಜಿಯವರು ಕಟ್ತಾ ಇದ್ದಾರೆ. ಸರಳವಾಗಿ ಎಲ್ಲರನ್ನೂ ಪ್ರೀತಿ ಮಾಡುವಂಥದ್ದು, ಜಾತಿ ಭೇದವನ್ನು ಮೆಟ್ಟಿ ನಿಂತು ಬರುವಂಥ ಎಲ್ಲ ಸಮಾಜದವ್ರಿಗೂ ಒಂದು ಮಾರ್ಗದರ್ಶನ ಕೊಡ್ತಾರೆ ಸ್ವಾಮೀಜಿಯವರು. ಸಾಕಷ್ಟು ಪ್ರವಾಸ ಮಾಡ್ತಾರೆ, ಸಮಾಜದ ಬಗ್ಗೆ ಅತ್ಯಂತ ಕಳಕಳಿ ಇಟ್ಟು ಕೆಲಸ ಮಾಡುತ್ತಾ ಇದ್ದಾರೆ ಸ್ವಾಮೀಜಿಯವರು. ಸುಮಾರು ಇದು ಮಠ 116 ವರ್ಷ ಹಿಂದೆ ಹೋದಂಥ ನಮ್ಮ ಕಾರದ ಶಿವಯೋಗಿಗಳ ಒಂದು ಕೃತುಗದ್ದಿಗೆ ಲೋಕಾರ್ಪಣೆ ಕಾರ್ಯಕ್ರಮ ಬಹಳ ವಿಶೇಷವಾಗಿ ಇದಕ್ಕೊಂದು ಇತಿಹಾಸ ಇರುವಂಥ ಒಂದು ಮಠ. ಆ ಮಠದಲ್ಲಿ ನಾವೆಲ್ಲರೂ ಸೇರಿ ಒಂದು ಸೇವೆ ಮಾಡ್ತಿರುವಂಥದ್ದು ಭಾಗ್ಯ ನಮಗೆ. ಅದರಿಂದ ನಮ್ಮ ಸ್ವಾಮೀಜಿಯವರು ಕೂಡ ಬಹಳ ಶ್ರದ್ಧೆಯಿಂದ ಕಾಯಕವನ್ನು ಮಾಡ್ತಿದ್ದಾರೆ. ಈ ಮಠ ಅತ್ಯಂತ ಶ್ರೇಷ್ಠವಾಗಿ ಬೆಳಿಬೇಕು. ಸಿದ್ಧಗಂಗಾ ಮಠದ ಒಂದು ಇದರ ಲೆವೆಲ್ಗೆ ಇದು ಶ್ರೇಯಸ್ಸನ್ನು ಮಾಡಬೇಕು ಮತ್ತು ಆ ಏಳಿಗೆನ ಕೊಡಬೇಕು ಅನ್ನೋದು ನಮ್ಮೆಲ್ಲರ ಅಪೇಕ್ಷೆ ಕೂಡ.
ಕೊನೆಯದಾಗಿ ಶ್ರೀಗಳು ಕಾರದ ಶಿವಯೋಗಿಗಳ ಜೀವಂತ ಸಮಾಧಿಯ ಮಹತ್ವದ ಬಗ್ಗೆ ವಿವರಿಸಿದರು. ಇದರ ಜೊತೆಗೆ ಶಿವಯೋಗಿಗಳು ಒಂದೆಡೆಯಿಂದ ಮತ್ತೊಂದೆಡೆ ಪ್ರಯಾಣ ಮಾಡಲು ಒಂದು ಕುಂಟು ಕುದುರೆ ಹೊಂದಿದ್ರಂತೆ. ಶ್ರೀಗಳ ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ಕುದುರೆ ಮೇಲೆ ಕೂತ್ರೆ ಆ ಕುದುರೆ ನಿಶ್ಚಿತ ಸ್ಥಳಕ್ಕೆ ಕರೆದೊಯ್ತಿತ್ತಂತೆ. ಈ ಮಾಹಿತಿಯನ್ನ ವೀರಬಸವ ಸ್ವಾಮೀಜಿ ಹಂಚಿಕೊಂಡ್ರು.
ಜೀವನ್ ಸಮಾಧಿ ಇಲ್ಲಿಗೆ ಶಿವಕುಮಾರ ಮಹಾಸ್ವಾಮಿಗಳವರು ಸಮೇತ ಬಂದರು, ಗದ್ದಿಗೆಗೆ ನಮಸ್ಕಾರ ಮಾಡ್ತಿದ್ರು. ಒಂದು ಕುರ್ಚಿನೂ ಸಮೇತ ಹಾಕ್ಕೊಳ್ತಿರ್ಲಿಲ್ಲ ಅವರು. ಯಾಕೆ ಅಂತಂದರೆ ಕಾರದ ಮಹಾಸ್ವಾಮಿಗಳವರು ಅವ್ರು ಯಾಕೆ ಅದ್ರ ಮೇಲೆ ಅಷ್ಟಂತ ಅತ್ಯಂತ ಅಭಿಮಾನ, ಗೌರವ, ಪ್ರೀತಿ ಶಿವಕುಮಾರ ಮಹಾಸ್ವಾಮಿಗಳವರಂದರೆ, ಅವ್ರು ನನಗೊಂದು ಕತೆ ಹೇಳಿದ್ರು ಕಾರಸ್ವಾಮೀಜಿಯವರು. ಏನು ಅಂತಂದರೆ, ನಮ್ಮ ತುಮಕೂರಲ್ಲಿ ಕೋಡಿ ಬಸವೇಶ್ವರ ದೇವಾಲಯ ಇದೆ, ಎಲ್ಲಿ ಅಂತ ನಿಮಗೆ ಗೊತ್ತಿದೆ. ಆ ಕೋಡಿ ಬಸವೇಶ್ವರ ದೇವಾಲಯದಲ್ಲಿ ಕುಂಟು ಕುದುರೆ, ಕಾರದ ಸ್ವಾಮಿಗಳ ವಾಹನ ಕುಂಟು ಕುದುರೆ ಆಗಿತ್ತು. ಆ ಕುಂಟು ಕುದುರೆ ಮೇಲೆ ಹೊರಟಾಗ ಯಾರೋ ಒಬ್ಬ ತಾಯಿ ಒಬ್ಬರು ಭಕ್ತರ ಮನೆಗೆ ಹೋಗ್ತಾರೆ ಕಾರಸ್ವಾಮೀಜಿಯವರು. ಅಂದಿನ ಕಾಲದ ಒಬ್ಬ ತಹಸೀಲ್ದಾರ್ನ ಹೆಂಡತಿ, ಅವಳಿಗೆ ತೊರ್ನು ಹಿಡಿದಿರ್ತದೆ ರೋಗ. ಆ ರೋಗ ಹಿಡಿದಿದ್ದಕ್ಕೆ ಆ ಕಾರಸ್ವಾಮಿಗಳ ಹತ್ರ ಹೋಗಿ ಬೇಡ್ಕೊಳ್ಳಿ, ನಿಮ್ಗೆ ಒಳ್ಳೇದಾಗ್ತದೆ ಅಂತ. ಅವಾಗ ಹೊರಪೇಟೆ ಒಳಗೆ ಗಟ್ಟಪ್ಪನವ್ರ ಮನೆತನ, ಈಗ ನಿಮ್ಗೆ ಗೊತ್ತಿದೆ ಗಟ್ಟಪ್ಪನವ್ರ ಅಂತ, ಆ ಮನೆತನಕ್ಕೆ ಒಂದ್ಸಾರಿ ಪಾದ ಪೂಜೆಗೆ ಹೋದಂಥ ಸಮಯದಲ್ಲಿ ಆ ಕುರ್ಚಿ ಮೇಲೆ ಕೂತಾಗ ಆ ತಾಯಿ, ಆ ತಹಸೀಲ್ದಾರ್ನ ಹೆಂಡತಿ ಅವತ್ತು ಬಂದು ನಮಸ್ಕಾರ ಮಾಡ್ತಾಳೆ. ಆ ಸಮಯದಲ್ಲಿ ಒಬ್ಬನು ಕೋಡಿ ಬಸವೇಶ್ವರ ದೇವಸ್ಥಾನದ ಹತ್ರ ಒಬ್ಬ ವ್ಯಕ್ತಿ ಬಾಯಿ ಒಳಗೆ ಹೊಗೆ ಸೊಪ್ಪು ಹಾಕೊಂಡು ನಿಂತಿರ್ತಾನೆ. ಆ ಹೊಗೆ ಸೊಪ್ಪು ಹಾಕ್ಕೊಂಡಿರ್ತಕ್ಕಂಥ ವ್ಯಕ್ತಿ ಕಾರಸ್ವಾಮಿಗಳು ನೋಡಿದ ತಕ್ಷಣ ಭಯ ಭೀತನಾಗ್ತಾನೆ. ಒಳಗೆ ನುಂಗಂಗೂ ಇಲ್ಲ, ಹೊರಗೆ ಉಗಿಯಂಗೂ ಇಲ್ಲ. ಆ ಪರಿಸ್ಥಿತಿ ಸಂಕಟ ಅವನಿಗೆ ಬರ್ತದೆ. ಯಾಕಂದ್ರೆ ಕಾರಸ್ವಾಮಿಗಳಂದ್ರೆ ಅತ್ಯಂತ ಪ್ರಭಾವಿ ಸ್ವಾಮಿಗಳು. ಅದಕ್ಕೆ ಏನು ಮಾಡಿದ್ರು ಅಂತಂದ್ರೆ, ಆ ಬಾಯಲ್ಲಿರೋ ಹೊಗೆ ಸೊಪ್ಪನ್ನು ಉಗಿಯಂಗೆ ಅಲ್ಲಿ ಹಂಗೆ ಹಿಡ್ಕೊಂಡು ಹೋಗ್ಬಿಡ್ತಾನೆ ಕಾರಸ್ವಾಮಿ ಕರೆದ್ರು ಅಂತಂದು ಹೇಳಿ. ಯಾವಾಗ ಅವ್ರು ಕುರ್ಚಿ ಮೇಲೆ ಕೂತಾಗ ಆ ಯಮ್ಮ ತಹಸೀಲ್ದಾರ್ನ ಹೆಂಡತಿ ಬಂದು ನಮಸ್ಕಾರ ಮಾಡಿರ್ತಾಳಲ್ಲ, ಆ ಟೈಮಲ್ಲಿ ಸ್ವಾಮಿ ನನಗೆ ಈ ರೋಗ ಇದೆ, ಏನಾದರೂ ಮಾಡಿ. ಈ ಪಕ್ಕದಲ್ಲಿ ಕೂತಿರ್ತಾರಲ್ಲ ಹೊಗೆ ಸೊಪ್ಪು ಹಾಕ್ಕೊಂಡಿರೋನು, ಅವನಿಗೆ ಉಗಿ ಅದನ್ನ ಅಂದ್ಬಿಡ್ತಾನೆ. ಉಗಿ ಅಂತ ಯಾವಾಗ ಹೇಳಿದ್ರಲ್ಲ, ಅವಾಗ ಕಾರಸ್ವಾಮಿಗಳನ್ನ ತಿರುಗಿ ಮಾತಾಡ್ದಾನೆ ಆ ವ್ಯಕ್ತಿ ಉಗಿದು ಬಿಡ್ತಾನೆ. ಉಗಿದಿದ ತಕ್ಷಣ ಆ ಯಮ್ಮನಿಗೆ ಸಿಟ್ಟು ಬರ್ತದೆ, ನಾನು ಇಂಥ ಅಧಿಕಾರ ಹೆಂಡತಿ ನನಗೆ ಹಿಂಗಾಗಿ ಹೋಗ್ಬಿಡ್ತಲ್ಲ ಅಂತ ಮನೆಗೆ ಹೋಗಿ ಗಂಡನ ಎದುರಿಗೆ ಜಗಳ ಮಾಡ್ತಾಳೆ. ಆ ಸಮಯದಲ್ಲಿ ಜಗಳ ಮಾಡಿದ ಮೇಲೆ ಹೋಗಿ ಸ್ನಾನ ಮಾಡ್ಕೊಂಡು ಬರ್ತಾಳೆ. ಯಥಾಸ್ಥಿತಿ ಕನ್ನಡಿ ಮುಂದೆ ನಿಂತಾಗ ಅವಳು ಮೊದಲಿಗೆ ಹೇಗಿದ್ಲೋ ಅದೇ ಥರನಾಗಿ ಆಗಿರ್ತಾಳೆ. ಅಂಥ ಜೀವಂತ ಸಮಾಧಿ ಇಲ್ಲಿಂದ ಪ್ರಾರಂಭಗೊಳ್ತದೆ. ಇಲ್ಲಿಂದ ಪ್ರಾರಂಭಗೊಂಡಿರ್ತಕ್ಕಂಥ ಸಮಾಧಿ ಪಕ್ಕದಲ್ಲೇ ಕಾರಸ್ವಾಮೀಜಿಯವರು ಅವತ್ತಿನ ದಿನಮಾನ ಒಂದು ಬಿಲ್ಪತ್ರೆ ಮರ ಹಾಕೊಂಡಿದ್ದಾರೆ. ಈಗಲೂ ಅದಕ್ಕೆ 116 ವರ್ಷದಕ್ಕಿಂತ ಹೆಚ್ಚಾಗಿದೆ ಅನ್ನೋ ಗೊತ್ತಿಲ್ಲ ನನಗೆ. ಬಟ್ ಅಲ್ಲಿ ಬಿಲ್ಪತ್ರೆ ಮರ ಪಕ್ಕದಲ್ಲೇ ಇದೆ. ಅವ್ರ ಸಮಾಧಿ ಮೇಲೆ ನಾವು ಧರಿಸದೇ ಇದ್ರು ಆ ದೀಪ ಆ ಗೋಪುರದ ಮೇಲೆ ಬಿಲ್ಪತ್ರೆ ಯಾವಾಗಲೂ ಬಿದ್ದೇ ಬಿದ್ದಿರ್ತದೆ. 14ನೇ ತಾರೀಕು ನಾವು ಹೇಳ್ಕೊಂಡು ಬಂದ್ವಿಲ್ಲಪ್ಪ, ಫೆಬ್ರವರಿ 14ನೇ ತಾರೀಕು ಕಾರತಾತಯಿಂದು ಅವತ್ತಿನ ದಿನ 161 ಹಳ್ಳಿಗೆ ಪಾದಯಾತ್ರೆ ಮಾಡಿದೆ ಕಾರತಾತಯ್ಯನವರು. ಅಂದ್ರೆ ಕಾರಸ್ವಿಯೋಗಿಗಳು 161 ಹಳ್ಳಿಗೆ ಪಾದಯಾತ್ರೆ ಮಾಡಿ ಅವತ್ತು ಬೆಳ್ಳಾವಿಗೆ welcome ಆಗ್ತದೆ. ಮತ್ತೆ ಅವತ್ತು 14ನೇ ತಾರೀಕು ಸಂಜೆ ಅಂದ್ರೆ ಕುಂಭಮೇಳದೊಂದಿಗೆ ಕಾರಸ್ವಾಮೀಜಿಯವ್ರನ್ನ ಮತ್ತೆ welcome ಮಾಡೋದಕ್ಕೆ ಪ್ರಾರಂಭ ಮಾಡ್ತೀವಿ. 15ನೇ ತಾರೀಕು ಏನ್ ಮಾಡ್ತೀವಿ ಅಂದ್ರೆ 108 ಲಿಂಗಗಳ ಪ್ರಾಣ ಪ್ರತಿಷ್ಠಾಪನೆ. ಯಾಕೆ 108 ಲಿಂಗಗಳ ಪ್ರಾಣ ಪ್ರತಿಷ್ಠಾಪನೆ ಅಂದ್ರೆ ಬೆಳ್ಳಾವಿಲಿ ಒಂದು ಇತಿಹಾಸ ಇದೆ, 101 ದೇವಾಲಯಗಳು ಅಂತ ಹೇಳಿ. ಅದು ಒಂದು ಯಾರಾದರೂ ಜೀವನದಲ್ಲಿ ಆರೋಗ್ಯ ಸ್ಥಿತಿಗಳು ಹದಗೆಟ್ಟಂತ ಸಮಯಕ್ಕೆ ಏನು ಹೇಳ್ತೀವಿ ಅಂತಂದ್ರೆ 108 ರೋಗಗಳು ಕಾಯಿಲೆ ನಿವಾರಣೆ ಆಗ್ಬೇಕಂದ್ರೆ 108 ಲಿಂಗ ಜಪ ಮಾಡು, 108 ಸಾರಿ ಧ್ಯಾನ ಮಾಡು ಅಂತ ಹೇಳ್ತಾರೆ. ನಿಮ್ಗೆಲ್ಲ ಗೊತ್ತಿದೆ, ಯಾರಿಗಾದ್ರೂ ಕಾಯಿಲೆ ಬಂದಿದೆ ಅಂದ್ರೆ ತುಂಬಿಕೊಂಡು ಹೋಗೋದು ಯಾತ್ರಲ್ಲಿ 108ರಲ್ಲಿನೇ. ಹೀಗಾಗಿ 108 ಕರ್ಮಗಳು ನಿವಾರಣೆ ಆಗಬೇಕು ಇಲ್ಲಿಗೆ ಬಂದು ಹೋದಂತ ಭಕ್ತರಿಗೆ ಅಂತ ಹೇಳಿ ನಾವೇನ್ ಮಾಡಿದ್ವಿ, 108 ಲಿಂಗಗಳ ಪ್ರಾಣ ಪ್ರತಿಷ್ಠಾಪನೆ. 16ನೇ ತಾರೀಕು ಏನ್ ಮಾಡಿದೀವಿ ಅಂತಂದ್ರೆ ಸಾಮೂಹಿಕ ವಿವಾಹ ಒಂದು, ಎರಡನೇದ್ದೇನಪ್ಪ ಅಂತಂದ್ರೆ ಒಂದು ಸಸಿ ಕೊಡೋ ಕೆಲಸ, ಎರಡು ಗೋಪುರ, ಮೂರನೇದು ಗೋಪುರ ಕಳಶ ಸ್ಥಾಪನೆ ಮಹಾಪೂಜ್ಯರು ಮತ್ತು ಗಣ್ಯಾತಿ ಗಣ್ಯರಿಂದ ಈ ಕಾರ್ಯಕ್ರಮಗಳು ನಡೀತಾ ಇದಾವೆ. ತಗೊಂಡ್ಬಿಟ್ರೆ ಇಂಥವ್ರ ಮನ್ಸಲ್ಲಿ ಹೋಗ್ಬೇಕು ಅಂತ ಮನಸ್ಸು ಪ್ರತಿಜ್ಞೆ ಮಾಡಿಬಿಟ್ರೆ ಸಾಕು, ಅಂಥವ್ರ ಮನೆಗೆ ಹೋಗೋದು. ಅಂಥವ್ರ ಮನೆಗೆ ಹೋದ್ರೆ ಒಂದು ಘಟನೆ ನಡೀತದೆ. ಶೆಟ್ಟಿಹಳ್ಳಿ ಗೇಟ್ ಹತ್ರ ಏನಿದೆ, ರೈಲ್ವೆ ಗೇಟ್ ಇದೆ. ಆ ರೈಲ್ವೆ ಗೇಟ್ ಹತ್ರ ಕಾರು ಸ್ವಾಮೀಜಿಯವರು ಕುದುರೆ ಮೇಲೆ ಹೋಗ್ತಿರ್ತಾರೆ. ಹೋಗೋ ಸಮಯದಲ್ಲಿ ಗೇಟ್ ಹಾಕ್ಬಿಡ್ತದೆ. ಈ ಗೇಟ್ ಹಾಕಿದ್ದಕ್ಕೆ ಏನ್ ಮಾಡ್ತಾರೆ ಅಂತಂದ್ರೆ, ಸ್ವಾಮೀಜಿ ಗೇಟ್ ಹಾಕಿದೆ, ಕುದುರೆ ತಗೊಂಡೋಗ್ಬೇಡಿ, ನಿಮ್ದು ಅದ್ರಾಗ ಕುಂಟು ಕುದುರೆ, ಯಾಕೆ ಹೋಗ್ತೀರಾ ಅಂತಾರೆ. ಆ ಸಮಯದಕ್ಕೆ ಏನ್ ಮಾಡ್ತಾರೆ ಅಂದ್ರೆ ಕಾರು ಸ್ವಾಮೀಜಿಯವರು, ಇಲ್ಲಪ್ಪ ನಾನು ಮುಂದೆ ಹೋಗ್ಬೇಕು, ಶಿವಪೂಜೆ ಐತೆ, ಭಕ್ತರ ಮನೆ ತೆಗಿ, ನಿಂದಿನ್ನೂ ಟ್ರೈನ್ ಬರುತ್ತೆ, ಟೈಮ್ ಐತೆ, ಯಾಕೆ ನಾನು ಹಿಂಗ್ ನಿಲ್ಲಿಸ್ತೀಯ ಅಂತಾರೆ. ಅವಾಗ ಏ ಸುಮ್ಮನಿರೋ, ನಿನಗೂ ಬುದ್ಧಿ ಇಲ್ಲ ಅದಕ್ಕೂ ಬುದ್ಧಿ ಇಲ್ಲ ಅಂತ ಬೈತಾರ ಅವ್ನು. ಆ ಬೈದಾದ್ಮೇಲೆ ಗೇಟ್ ಹಾಕಿರ್ತದಲ್ಲ, ಟ್ರೈನ್ ಬರ್ತದೆ. ಅವಾಗ ಕಾರು ಸ್ವಾಮಿಗಳು ಹೇಳ್ತಾರೆ, ನಾನು ನಿಲ್ಲಿಸ್ಕೊಂಡು ನಿಂತಿದ್ದೆ ಅಲ್ಲಿ ನಿನಗೆ ಬುದ್ಧಿ ಬೇಡವಾ ಅಂತ ಕುದುರೆಗೆ ಬೈತಾರೆ. ಆ ಬುದ್ಧಿ ಬೇಡ ಅಂದಿದ್ದಕ್ಕೆ ಕಾರು ಸ್ವಾಮಿಗಳ ಕುದುರೆ ಆ ಕಡೆಗೆ ಇರ್ತದೆ, ಅಂದ್ರೆ ಈ ಟ್ರೈನ್ ಬಿಟ್ಟು ಆ ಕಡೆಗೆ ಇರ್ತದೆ. ಹೆಂಗೆ ಅಂತಂದ್ರೆ ಅದೇ ಎಗರ್ತದಂತ. ಇದು ನನಗೆ ಶಿವಕುಮಾರ್ ಮಹಾಸ್ವಾಮಿಗಳು ಹೇಳ್ತಿದ್ರು ಇದನ್ನ. ನೋಡು, ಇಂಥ ಮಹಾನ್ ತಪಸ್ವಿ ಜಾಗದಲ್ಲಿ ನೀ ಸ್ವಾಮಿ ಆಗಿದೆಯಲ್ಲಪ್ಪ, ನಿನ್ನ ಅದೃಷ್ಟ ಬಿಡು ಅಂತ ಹೇಳೋದು. ಜೊತೆಗಿದ್ದಿದ್ದು ಇಲ್ಲೇ ಕುತ್ಕೊಂಡು ಹಿಂಗ್ ಹೋಗ್ಬಿಟ್ರೆ ನಾವು ಯಡಿಯೂರು ಸಿದ್ಧಲಿಂಗೇಶ್ವರನ ಪುರಾಣ ಕೇಳ್ತಿದ್ದು, ಅಂದ್ರೆ ಹಿಂಗ್ ಕೆರೆ ಇಬ್ಬಾಗ ಆಗೋದು ಅಂತ ಹೇಳಿ. ಅವ್ರು ಏನ್ ಮಾಡೋರು, ಕುದುರೆ ಮೇಲೆ ಕುತ್ಕೊಂಡ್ಬಿಟ್ರೆ ನಾ ಸಿದ್ದರ ಬೆಟ್ಟಕ್ಕೆ ಹೋಗ್ಬೇಕು ಅಂತ ಮನ್ಸಲ್ಲಿ ಸಂಕಲ್ಪ ಮಾಡಿಬಿಟ್ರೆ ಆ ಕುದುರೆ ತಗೊಂಡೋಗಿ ಸಿದ್ದರ ಬೆಟ್ಟಕ್ಕೆ ಇಳಿಸೋದು, ಅವಾಗ ಕೆರೆ ಇಬ್ಬಾಗ ಆಗೋದು. ಇವೆಲ್ಲ ನಾಣ್ಣುಡಿಗಳು ಜನಗಳಿಂದ ಜನಗಳಿಗೆ ಬಂದಿರತಕ್ಕಂಥ ವಿಚಾರಾದಿಗಳು.
ಒಟ್ಟಾರೆ ಈ ಕಾರ್ಯಕ್ರಮ 3 ದಿನಗಳ ಕಾಲ ಬಹಳ ಅದ್ದೂರಿಯಾಗಿ ಜರುಗಲಿದ್ದು, ಈಗಾಗಲೇ ಸಕಲ ತಯಾರಿ ನಡೀತಾ ಇದ್ದು, ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಶ್ರೀಗಳು ಭಕ್ತರಲ್ಲಿ ಮನವಿ ಮಾಡಿಕೊಂಡರು. Bureau report, Belagere news.